Sri Paramjyothi Bhagavati ಭಗವಾನರ ಪವಾಡ. ಇದು ತಮಿಳುನಾಡಿನ ಕೊಯಮತ್ತೂರಿನ ವೆಂಕಟೇಶ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾವು ಕುಟುಂಬದ ಸಮಾರಂಭವೊಂದರಲ್ಲಿ ಭಾಗವಹಿಸಿದ ನಂತರ ತಿರುಚಿಯಿಂದ ಕೊಯಮತ್ತೂರಿಗೆ ಮನೆಗೆ ಹಿಂತಿರುಗುತ್ತಿದ್ದೆವು. ಜನಸಂದಣಿಯ ಹೆದ್ದಾರಿಯಲ್ಲಿ ಎದುರುಗಡೆಯಿಂದ ಬಂದ ಒಂದು ಭಾರೀ ಲಾರಿ ನಿಯಂತ್ರಣ ತಪ್ಪಿ ನೇರವಾಗಿ ನಮ್ಮ ಕಾರಿಗೆ ಡಿಕ್ಕಿ ಹೊಡೆದಿತ್ತು. ಕಾರು ಉರುಳಿ ರಸ್ತೆ ಹೊರಗೆ ಬಿದ್ದು ತಲೆಕೆಳಗಾಯಿತು. ತಕ್ಷಣ ಸುತ್ತಮುತ್ತಲಿನ ಜನರು ಸಹಾಯ ಮಾಡಲು ಓಡಿ ಬಂದರು. ಆ ವೇಳೆ ಕಾರಿನಲ್ಲಿ ನಾವು ಐದು ಜನ ಇದ್ದೆವು. ಅವರಲ್ಲಿ ಇಬ್ಬರು ಸ್ಥಳದಲ್ಲೇ ಪ್ರಾಣ ಕಳೆದುಕೊಂಡರು. ನಾನು ಕಾರು ಚಾಲನೆ ಮಾಡುತ್ತಿದ್ದೆ ಮತ್ತು ನನ್ನ ಪಕ್ಕದ ಬಾಗಿಲು ಜಾಮ್ ಆಗಿ ತೆರೆಯಲು ಸಾಧ್ಯವಾಗದ ಕಾರಣ ಒಳಗೆ ಸಿಲುಕಿಕೊಂಡೆ. ಕ್ರೇನ್ ಬಂದು ಬಾಗಿಲು ತೆಗೆಯುವವರೆಗೂ ನನ್ನನ್ನು ಹೊರತರಲು ಆಗಲಿಲ್ಲ. ಈ ವೇಳೆಗೆ ತಲೆಗೆ ತೀವ್ರ ಗಾಯವಾಗಿ ಅಪಾರ ರಕ್ತಸ್ರಾವದಿಂದ ಪ್ರಜ್ಞೆ ಕಳೆದುಕೊಂಡೆ. ಸುತ್ತಮುತ್ತಲಿನ ಜನರು ತಕ್ಷಣವೇ ನನ್ನನ್ನು ತಿರುಚಿಯ ಕಾವೇರಿ ಮೆಡಿಕಲ್ ಸೆಂಟರ್ಗೆ ದಾಖಲಿಸಿದರು. ಅಲ್ಲಿ ತುರ್ತು ಚಿಕಿತ್ಸಾ ಘಟಕದಲ್ಲಿ ನನಗೆ ಜೀವರಕ್ಷಕ ಯಂತ್ರಗಳನ್ನು ಅಳವಡಿಸಲಾಯಿತು. ಶ್ವಾಸಕೋಶ ಮತ್ತು ಹೃದಯ ಹಾನಿಗೊಳಗಾದ ಕಾರಣ ನನಗೆ ವೆಂಟಿಲೇಟರ್ ಅಳವಡಿಸಲಾಯಿತು. ವೈದ್ಯರು ನನ್ನ ಕುಟುಂಬಕ್ಕೆ ನಾನು ಬದುಕುಳಿಯುವ ಸಾಧ್ಯತೆ ತುಂಬ ಕಡಿಮೆ ಎಂದು ತಿಳಿಸಿದರು. ಆ ಕ್ಷಣದಲ್ಲಿ ನನ್ನ ಹೆಂಡತಿಗೆ ಜೂನ್ ಒಂಬತ್ತರಂದು ತಿರುಕಲ್ಯಾಣ ಉತ್ಸವದ ಸಮಯದಲ್ಲಿ ಶ್ರೀ ಅಮ್ಮನವರ ತಿರುಮಾಂಗಲ್ಯಕ್ಕೆ ನಾವು ಕೊಡುಗೆ ನೀಡಿದ್ದು ನೆನಪಾಯಿತು. ಇಷ್ಟು ವರ್ಷ ಧರ್ಮದಲ್ಲಿದ್ದರೂ ಈ ವರ್ಷ ಮಾತ್ರ ನಾವು ಶ್ರೀ ಪರಂಜ್ಯೋತಿ ಅಮ್ಮನವರ ತಿರುಮಾಂಗಲ್ಯಕ್ಕೆ ಕೊಡುಗೆ ನೀಡಲು ಸಾಧ್ಯವಾಯಿತು. ನಮ್ಮ ಕುಟುಂಬವನ್ನು ಈ ವಿಪತ್ತಿನ ಪರಿಸ್ಥಿತಿಯಿಂದ ರಕ್ಷಿಸಲು ನೀವು ನಮ್ಮನ್ನು ಕೊಡುಗೆ ನೀಡುವಂತೆ ಮಾಡಿದ್ದೀರಿ ಎಂದು ನಮಗೆ ಅರಿವಾಗಿದೆ. ದಯವಿಟ್ಟು ಈ ಬಿಕ್ಕಟ್ಟಿನಿಂದ ನಮ್ಮನ್ನು ಹೊರತನ್ನಿ ಮತ್ತು ಎಲ್ಲ ನಕಾರಾತ್ಮಕತೆಯಿಂದ ನಮ್ಮನ್ನು ರಕ್ಷಿಸಿ. ಪ್ರೀತಿಯ ಶ್ರೀ ಅಮ್ಮ, ದಯವಿಟ್ಟು ನನಗೆ ಸೌಭಾಗ್ಯವನ್ನು ನೀಡಿ. ದಯವಿಟ್ಟು ನನ್ನ ಪತಿಯವರನ್ನು ತಾಯಂದಿರ ತಾಯಿಯಾದ ನೀವು ಉಳಿಸಿ ಎಂದು ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥಿಸಿದಳು. ಶ್ರೀ ಅಮ್ಮ ಭಗವಾನರು ಕೂಡಲೇ ಪ್ರತಿಕ್ರಿಯಿಸಿದರು. ಆ ಅರಿವಿನ ನಂತರ ಮತ್ತು ಮನ ಕಲಕುವ ಪ್ರಾರ್ಥನೆಯ ನಂತರ ನಾನು ನಿಧಾನವಾಗಿ ಪ್ರಜ್ಞೆಗೆ ಬರಲು ಪ್ರಾರಂಭಿಸಿದೆ. ನಲವತ್ತೆಂಟು ಗಂಟೆಗಳ ನಂತರ ಮೊದಲ ಬಾರಿಗೆ ನನ್ನ ಆರೋಗ್ಯದಲ್ಲಿ ಸುಧಾರಣೆ ಕಾಣಿಸಿತು. ಆ ಕ್ಷಣದಿಂದ ನನ್ನ ಸ್ಥಿತಿ ಸ್ಥಿರವಾಗಲು ಪ್ರಾರಂಭಿಸಿ ನಾನು ಶೀಘ್ರದಲ್ಲೇ ಚೇತರಿಕೆಯ ಹಾದಿಯಲ್ಲಿದ್ದೆ. ಮುಂದಿನ ಹದಿನಾರು ದಿನಗಳಲ್ಲಿ ಶಸ್ತ್ರಚಿಕಿತ್ಸೆಗಳು ಹಾಗೂ ಇನ್ನಿತರೆ ಚಿಕಿತ್ಸೆಗಳು ನಡೆದವು. ಆ ಅವಧಿಯಲ್ಲಿ ನನ್ನ ಆರೋಗ್ಯ ಸಂಪೂರ್ಣ ಸಹಜ ಸ್ಥಿತಿಗೆ ಮರಳಿತು. ಇತರರಿಂದ ಈ ಅಪಘಾತ ಹೇಗೆ ಸಂಭವಿಸಿತು ಎಂಬುದರ ವಿವರ ತಿಳಿದಾಗ ನನಗೆ ಮತ್ತೊಮ್ಮೆ ಬದುಕಲು ಅವಕಾಶ ನೀಡಿದ್ದಕ್ಕಾಗಿ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಹೃದಯಪೂರ್ವಕ ಕೃತಜ್ಞತೆಯಿಂದ ತಬ್ಬಿಕೊಳ್ಳಬೇಕೆಂಬ ಭಾವನೆ ಉಕ್ಕಿ ಬಂತು. ನಮ್ಮ ಕುಟುಂಬದ ಮೇಲೆ ಸುರಿಸಿದ ಈ ಅಪಾರ ಆಶೀರ್ವಾದಗಳಿಗೆ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಅನಂತಾನಂತ ಧನ್ಯವಾದಗಳು.